Hi friends, welcome to my YouTube channel Chandru Gadag. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
Hi friends, welcome to my channel. ನಾನು ಇವತ್ತು ನಮ್ಮ ಜಿಲ್ಲೆಯಾದಂತಹ ಗದಗ ಜಿಲ್ಲೆಯ ಪ್ರವಾಸಿ ಕೇಂದ್ರಗಳು, ಐತಿಹಾಸಿಕ ಸ್ಥಳಗಳು, ರಾಜರ ಇತಿಹಾಸದಲ್ಲಿ ದೇವಾಲಯದವು ಅವೆಲ್ಲವನ್ನು ಒಂದೊಂದಾಗಿ ತೋರಿಸ್ತಾ ಅದ್ರ ಬಗ್ಗೆ ವಿವರಿಸ್ತಾನೆ ಹೋಗ್ತೀನಿ ಫ್ರೆಂಡ್ಸ್. ಎಲ್ಲರೂ ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಗದಗಿನ ಜನತೆ ಮೊದಲು ನೋಡಿ ಫ್ರೆಂಡ್ಸ್. ನಮ್ಮ ಜಿಲ್ಲೆಯಲ್ಲಿ ಇಷ್ಟೊಂದು ಪ್ರವಾಸಿ ತಾಣಗಳು ಇವೆಯಾ ಅನ್ನೋದು ನಮಗೆ ಗೊತ್ತಿರಲ್ಲ. ಇದನ್ನು ತಪ್ಪದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಗದಗ ಜಿಲ್ಲೆಯಲ್ಲಿ 7 ತಾಲೂಕಿನಲ್ಲಿ ಎಷ್ಟೊಂದು ದೇವಾಲಯಗಳು ಪ್ರಸಿದ್ಧಿ ಹೊಂದಿವೆ, ಯಾವ್ಯಾವು ಇವೆ ಅನ್ನೋದು ಅವರು ಒಂದು ಇಂಡೆಕ್ಸ್ ರೆಡಿ ಮಾಡಿದ್ದಾರೆ. ಪ್ರತಿಯೊಂದು ಜಿಲ್ಲೆ ಅಥವಾ ತಾಲೂಕಿನಲ್ಲಿ ಯಾವ್ಯಾವ ದೇವಾಲಯಗಳಿವೆ ಅನ್ನೋದನ್ನು ಒಂದು ಲಿಸ್ಟ್ ಸಹಿತ ಮಾಡಿದ್ದಾರೆ. ನೋಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಗದಗಿನ ಜನತೆ ನಾವೆಷ್ಟು ಪುಣ್ಯವಂತರು ಅನ್ನೋದು ಈ ವಿಡಿಯೋದಲ್ಲಿ ತಿಳಿದಂತೆ ಆಗುವುದು ನನ್ನ ಹೆಮ್ಮೆ. ಭಾರತದ ಕರ್ನಾಟಕದ ನಮ್ಮ ಗದಗ ಜಿಲ್ಲೆಯ ಒಂದು ನಕ್ಷೆ ಹೀಗಿದೆ ನೋಡಿ. ಈ ನಕ್ಷೆಯನ್ನು ನಮ್ಮ ಪ್ರೀತಿಯ ಜನರೆಲ್ಲರೂ ಒಂದು ಮಾನವರು ತೊಡುವಂಥ ಒಂದು ಅಂಗಿಗೆ ಹೋಲಿಸಿದ್ದಾರೆ. ನಮಗೂ ಖುಷಿ ಅಲ್ಲವಾ? ಮತ್ತು ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿದೆ ಅನ್ನೋದು ನಮಗೂ ಖುಷಿ. ಇವುಗಳನ್ನೆಲ್ಲ ನಾವು ಪಡೆದಂತಹ ನಾವೇ ಧನ್ಯರು. ಗದಗ ಜಿಲ್ಲೆಯ ಸೊಬಗು. ಗದಗಿನ ಪೂರ್ವ ನಾಮ ಕೃತಪುರ ಎಂದು ಗುರುತಿಸಿಕೊಂಡ ನಾಡು ಇದು. ಗದಗ ನೂತನ ಜಿಲ್ಲೆಯಾಗಿ 24/8/1997ರಂದು ಉದಯಿಸಿತು. ಪ್ರಾಚೀನ ಕಾಲದಿಂದಲೂ ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮ ಹಾಗೂ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನ ಪಡೆದ ಈ ಪ್ರದೇಶ ಮುದ್ರಣಕಾಶಿ, ಪುರಾತನ ಕಾಲದ ಟಂಕಸಾಲೆ ಮತ್ತು ನಿಸರ್ಗ ಸೌಂದರ್ಯದ ನೆಲೆಬೀಡು ಹೌದು. ಮನಮೋಹಕ ಶಿಲ್ಪಕಲೆಯನ್ನೊಳಗೊಂಡ ದೇವಾಲಯಗಳು, ಬಸದಿಗಳು, ಪ್ರಾಚೀನ ಸ್ಮಾರಕಗಳು, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರು, ಚಿತ್ರಕಲಾವಿದರು, ಸಂಗೀತ ವಿದುಷಿಗಳು, ಶ್ರೇಷ್ಠ ಸಾಹಿತ್ಯ ರಚಿಸಿದ ಖ್ಯಾತ ಕವಿಗಳು, ಬರಹಗಾರರು, ನಟ ನಿರ್ದೇಶಕರು, ಆಧ್ಯಾತ್ಮ ಜಿಜ್ಞಾಸುಗಳು, ಸಮಾಜ ಸುಧಾರಕರು, ಜನರನ್ನು ಸನ್ಮಾರ್ಗದಲ್ಲಿ ನಡೆಸುವ ಧರ್ಮಾಧಿಕಾರಿಗಳಿಂದ ಈ ಜಿಲ್ಲೆಯ ಆಂತರಿಕ ಸಂಪತ್ತು ಅದ್ವಿತೀಯವೆನಿಸಿದೆ. ಮುಖ್ಯವಾಗಿ ಇದು ಕ್ಷೇತ್ರ ಜವಳಿ ಕೇಂದ್ರವೆಂದು ಗುರುತಿಸಿಕೊಂಡಿದೆ. ಗದಗ ಜಿಲ್ಲೆಯು ಕರ್ನಾಟಕದ ರಾಜ್ಯದ ಉತ್ತರಕ್ಕಿದ್ದು ಉತ್ತರ ಅಕ್ಷಾಂಶ 15.15, ಪೂರ್ವ ರೇಖಾಂಶ 25.20 ಮತ್ತು 75.47ರ ಮಧ್ಯದಲ್ಲಿರುತ್ತದೆ. ಗಡಿ ಜಿಲ್ಲೆಗಳಾಗಿ ಪೂರ್ವಕ್ಕೆ ಕೊಪ್ಪಳ, ಪಶ್ಚಿಮಕ್ಕೆ ಧಾರವಾಡ, ಉತ್ತರಕ್ಕೆ ಬಾಗಲಕೋಟೆ ಮತ್ತು ದಕ್ಷಿಣಕ್ಕೆ ಹಾವೇರಿ, ಬಳ್ಳಾರಿ ಜಿಲ್ಲೆಗಳಿವೆ. ಇನ್ನು ಪ್ರಾಕೃತಿಕ ಪರಿಚಯ. ಇದು ಒಂದು ಒಳನಾಡು ಬಯಲು ಪ್ರದೇಶದ ಜಿಲ್ಲೆ. ಉತ್ತರದ ಗಡಿಯಲ್ಲಿ ಮಲಪ್ರಭೆ, ದಕ್ಷಿಣದ ಗಡಿಯಲ್ಲಿ ತುಂಗಭದ್ರೆ ನದಿಗಳು ಹರಿಯುತ್ತವೆ. ಇದಲ್ಲದೆ ಜಿಲ್ಲೆಯಲ್ಲಿ ಹರಿದಿರುವ ಬೆಣ್ಣೆಹಳ್ಳ ರೋಣ ತಾಲೂಕಿನಲ್ಲಿರುವ ಮಲಪ್ರಭಾ ನದಿಯನ್ನು ಸೇರುತ್ತದೆ. ಜಿಲ್ಲೆಯಾದ್ಯಂತ ಕಪ್ಪು ಮಣ್ಣು, ಅಲ್ಲಲ್ಲಿ ಮಸಾರಿ ಭೂಮಿಯೂ ಇದೆ. ಮುದ್ರಣ ಕಾಶಿ ಗದುಗಿನ ಸಾಹಿತ್ಯ ಸಂಸ್ಕೃತಿ ಕ್ರೀಡಾಲೋಕ. ಕರ್ನಾಟಕ ಕವಿ ಕುಮಾರವ್ಯಾಸನ ಕರ್ಮಭೂಮಿ, ಕವಿ ಚಾಮರಸನ ಜನ್ಮಭೂಮಿ ಈಗಿನ ನಾರಾಯಣಪುರ, ಗದಗ ಜಿಲ್ಲೆ. ಅಲ್ಲದೆ ರೋಣ ತಾಲೂಕಿನ ಸವಡಿ ಗ್ರಾಮದ ದುರ್ಗಸಿಂಹ, ಮಳಿಗೆ ನಯಸೇನ ಮಹಾಂತ ಶಿವಯೋಗಿ, ಲಕ್ಕುಂಡಿಯ ದಾನ ಚಿಂತಾಮಣಿ ಅತ್ತಿಮಬ್ಬೆ, ಮುಕ್ತಾಯಕ್ಕ ಅಜಗಣ್ಣ, ಲಕ್ಷ್ಮೇಶ್ವರದ ಆದಯ್ಯ ಆಚನ್ನ ಪರಮಭಕ್ತ ಕವಿ, ಸುರಂಗ ಕವಿ, ಬೆಟಗೇರಿಯ ಸಿದ್ಧಮಲ್ಲಾರ್ಯ, ದಾನಪಾರ್ಯ, ನರಗುಂದದ ಶ್ರೀಧರಾಚಾರ್ಯ ಮುಂತಾದ ಕವಿಕೋಗಿಲೆಗಳ ಪುಣ್ಯಧಾಮವಿದು. ಆಧುನಿಕ ಸಾಹಿತ್ಯ ಕ್ಷೇತ್ರಕ್ಕೂ ಗದಗ ಜಿಲ್ಲೆಯ ಕೊಡುಗೆ ದೊಡ್ಡದು. ಹುಯಿಲಗೋಳ ನಾರಾಯಣರು, ಕನ್ನಡ ಕುಲಪುರೋಹಿತರ ಆಲೂರು ವೆಂಕಟರಾಯರು, ಶಾಂತ ಕವಿಗಳು, ಸಂಗಬಾಳ್ಯ ಖ್ಯಾತಿಯ ಪತ್ತಾರ ಮಾಸ್ತರ, Ram Shri Muguli, Dr. R. C. Hiremath, Samshi Bhusanurmath, ಕವಿ ಚನ್ನವೀರ ಕಣವಿ, ಭೀಮಸೇನ ಜೋಶಿ, ಸುನೀಲ್ ಜೋಶಿ, ಸೋಮಶೇಖರ ಇಮ್ರಾಪುರ, ಎಂ. ಎಸ್. ಸಂಕಾಪುರ, ಕೋಡಿಕೊಪ್ಪದ ಬಸವರಾಜ ಶಾಸ್ತ್ರಿ, ಬಿ. ವಿ. ಮಲ್ಲಾಪುರ, ನಾಟಕಕಾರ ಗರುಡ ಸದಾಶಿವರಾಯರು, ಎಚ್. ಎನ್. ಹೂಗಾರ, ಪ. She. Bhandage, N. K. Kulkarni, K. B. Angadi, G. N. Jadagoudar, M. Jeevana ಮುಂತಾದವರನ್ನೆಲ್ಲ ಕನ್ನಡ ಸಾಹಿತ್ಯಕ್ಕೆ ಗದಗ ಜಿಲ್ಲೆ ಸಲ್ಲಿಸಿದ ಸಾಹಿತ್ಯ ಸುಮಗಳು. ಛಾಯಾಗ್ರಾಹಕರಾದ ಕೆ. ಮಹಾಲಿಂಗ ಮತ್ತು ಹಾಳಕೇರಿ.
ಮುತ್ತು ಹಾಳಕೇರಿ, ಮಂಜುನಾಥ ರಾಠೋಡ, ವಿಪಿನ್ ಬಾಳಿಗ ಅವರು ತಮ್ಮ ಛಾಯಾಚಿತ್ರಗಳಲ್ಲಿ ಇಲ್ಲಿಯ ಒಡಲನ್ನು ತುಂಬಿ ಚೆಂದಗೊಳಿಸಿದ್ದಾರೆ. ಮೊದಲನೆಯದಾಗಿ ಗದಗ ತಾಲೂಕು ಗದಗ ಬೆಟಗೇರಿ. ಈ ಫೋಟೋ ನೋಡಿದರೆ ಎಲ್ಲರಿಗೂ ನೆನಪಾಗಬಹುದು ಇದು ಯಾವ ಗುಡಿ ಅಂತೇಳಿ, ದೇವಾಲಯ. ಇದು ನಮ್ಮ ನಿಮ್ಮೆಲ್ಲರ ವೀರನಾರಾಯಣ ದೇವಾಲಯ. ಹಾಗಾದರೆ ವೀರನಾರಾಯಣ ದೇವಸ್ಥಾನದ ಬಗ್ಗೆ ನೋಡೋಣ. ಗದಗಿಗೆ ಬಹುದೊಡ್ಡ ಹೆಸರನ್ನು ತಂದುಕೊಟ್ಟಿರುವ ಈ ವೀರನಾರಾಯಣ ದೇವಸ್ಥಾನವನ್ನು ಹೊಯ್ಸಳ ದೊರೆ ಬಿಟ್ಟಿದೇವನ ಶ್ರೀ ರಾಮಾನುಜಾಚಾರ್ಯರಿಂದ ದೀಕ್ಷೆ ಪಡೆದು ವೈಷ್ಣವನಾದ ಮೇಲೆ ಗುರುವಿನ ಆಜ್ಞೆಯಂತೆ 1117ರಲ್ಲಿ ಶ್ರೀ ವೀರನಾರಾಯಣ ದೇವಸ್ಥಾನ ಕಟ್ಟಿಸಿದನೆಂದು ಪ್ರತೀತಿ ಇದೆ. ಆತ ಕಟ್ಟಿಸಿದ ಪಂಚನಾರಾಯಣ ದೇವಸ್ಥಾನಗಳಲ್ಲಿ ಇದು ಒಂದು. ಚಾಲುಕ್ಯ, ಹೊಯ್ಸಳ ಹಾಗೂ ವಿಜಯನಗರ ಶಿಲ್ಪಗಳ ಸುಂದರ ಸಂಗಮ ಶ್ರೀ ವೀರನಾರಾಯಣ ದೇವಸ್ಥಾನ. ಗರ್ಭಗುಡಿ ಹಾಗೂ ಅದರ ಮೇಲಿನ ಶಿಲಾಗೋಪುರ ಚಾಲುಕ್ಯ ಶಿಲ್ಪದ ಮಾದರಿಯಲ್ಲಿದ್ದರೆ, ಗರುಡಗಂಬ, ರಂಗಮಂಟಪಗಳು ಹೊಯ್ಸಳ ಶಿಲ್ಪದ ಮಾದರಿಗಳಾಗಿವೆ. ಗುಡಿಯ ಮಹಾದ್ವಾರ ಗೋಪುರ ವಿಜಯನಗರ ಶೈಲಿಯದು. ದೇವಸ್ಥಾನ ಭವ್ಯ ಮಹಾದ್ವಾರವನ್ನು ದಾಟಿ ಒಳಗೆ ಪ್ರವೇಶಿಸಿದ ಕೂಡಲೇ ಎದುರಾಗುವುದು ಗರುಡಗಂಬ. ಈ ಕಂಬದ ಹತ್ತಿರ ಶ್ರೀ ವೈಷ್ಣವರ ತ್ರಿಪುಂಡ್ರಗಳಿವೆ. ಅಂದರೆ ಅದರ ಮುಂದೆ ಕಟ್ಟೆಯ ಮೇಲೆ ಕೈಮುಗಿದು ನಿಂತ ಗರುಡ ಮೂರ್ತಿ ಇದೆ. ಮೆಟ್ಟಿಲು ಏರಿ ದೇವಸ್ಥಾನ ಪ್ರವೇಶಿಸಿದರೆ ಶಿಲ್ಪಕಲೆಯನ್ನು ಅರಳಿಸಿಕೊಂಡು ನಿಂತ ಕಂಬಗಳಿವೆ. ಇಲ್ಲಿ ಒಂದು ಕಂಬದ ಕೆಳಗೆ ಕುಳಿತು ಮಹಾಕವಿ ಕುಮಾರವ್ಯಾಸನು ಕರ್ನಾಟಕ ಭಾರತ ಕಥಾಮಂಜರಿ ಬರೆದನೆಂದು ಪ್ರತೀತಿ ಇದೆ. ನೋಡಿ ವೀಕ್ಷಕರೇ, ನೀವು ಯಾವುದಾದರೂ ಪ್ರವಾಸಕ್ಕೆ ಗದಗಿಗೆ ತೆರಳಿದಾಗ ಪ್ರತಿಯೊಂದು ಮಾಹಿತಿಯು ಇಲ್ಲಿದೆ. ಇದನ್ನು ವೀಕ್ಷಿಸಿ ನಿಮಗೆ ಯಾವ ಕಡೆ ಪ್ರವಾಸ ಬೆಳೆಸಬೇಕನ್ನೋದು ಸರಳ ಸುಲಭವಾಗಿದೆ. ಇನ್ನು ತ್ರಿಕೂಟೇಶ್ವರ ದೇವಸ್ಥಾನ ನೋಡಿ ಫ್ರೆಂಡ್ಸ್. ಸ್ವಯಂಭೂ ಈಶ್ವರ ತ್ರೈಪುರುಷ ಸ್ವಯಂಭೂ ತ್ರಿಕೂಟೇಶ್ವರ ಎಂದು ಕಾಲದಿಂದ ಕಾಲಕ್ಕೆ ಕರೆಯಿಸಿಕೊಂಡ ತ್ರಿಕೂಟೇಶ್ವರ ದೇವಸ್ಥಾನ ಕ್ರಿಸ್ತಶಕ 1002ರಲ್ಲಿ ನಿರ್ಮಾಣವಾಗಿದೆ. ಇದು ಕಲ್ಯಾಣ ಚಾಲುಕ್ಯ ವಾಸ್ತುಶಿಲ್ಪವಾಗಿದ್ದು ಹೊಯ್ಸಳ ಹಾಗೂ ವಿಜಯನಗರ ಅರಸರಿಂದ ಇದು ಅಭಿವೃದ್ಧಿಗೊಂಡಿದೆ. ಗರ್ಭಗುಡಿಯಲ್ಲಿ ತ್ರಿಕೂಟೇಶ್ವರ ಸ್ಥಿತನಾಗಿದ್ದು ಇದು ಸ್ವಯಂಭೂ ಎಂದು ಬ್ರಹ್ಮ, ವಿಷ್ಣು, ಮಹೇಶ್ವರರ ಪ್ರತಿರೂಪವೆಂದು ಕೃತಪುರ ಮಹಾತ್ಮೆಯಲ್ಲಿ ವಿವರಿಸಲಾಗಿದೆ. ಸರಸ್ವತಿ ದೇವಾಲಯ ಗದುಗಿನ ತ್ರಿಕೂಟೇಶ್ವರ ದೇವಸ್ಥಾನದ ಪ್ರಾಕಾರದಲ್ಲಿ ಸರಸ್ವತಿ ದೇವಾಲಯ ಚಾಲುಕ್ಯರ ಶಿಲ್ಪಕಲೆಯ ವೈಭವಪೂರ್ಣ ಕಾಲಾವಧಿಯಲ್ಲಿ ನಿರ್ಮಾಣವಾದ ಉತ್ಕೃಷ್ಟ ದೇವಾಲಯಗಳಲ್ಲಿ ಒಂದು ಎಂದು ವಿದ್ವಾಂಸರ ಪ್ರಶಂಸೆಗೆ ಪಾತ್ರವಾಗಿದೆ. ಈ ದೇವಾಲಯವು ಗರ್ಭ ಗೃಹ, ಅಂತರಾಳ, ಸಭಾಮಂಟಪ ಹಾಗೂ ಒಂದು ಮುಖ್ಯ ದ್ವಾರದಿಂದ ಕೂಡಿದೆ. ಗರ್ಭಗೃಹದಲ್ಲಿ ಸ್ಥಾಪಿತವಾದ ಸರಸ್ವತಿ ಮೂರ್ತಿ ಭಗ್ನಗೊಂಡಿದೆಯಾದರೂ ಅದರ ಮೂಲ ಚೆಲುವಿಕೆಗೆ ಸಾಕ್ಷಿಯಾಗಿ ನಿಂತಿದೆ. ಎತ್ತರದ ಪೀಠದಲ್ಲಿ ಹಂಸವಾಹಿನಿಯಾಗಿ ಪದ್ಮಾಸನದಲ್ಲಿ ಕುಳಿತಿರುವ ಶಾರದೆಯು ರತ್ನಾಹಾರ, ಸ್ತನಹಾರ, ಉದರಹಾರ, ತೋಳಬಂಧ, ಸೊಂಟಪಟ್ಟಿ, ಮುಕುಟ ಮುಂತಾದ ಆಭರಣಗಳಿಂದ ಅಲಂಕೃತಳಾಗಿದ್ದಾಳೆ. ಜೊತೆಗೆ ಇತ್ತೀಚಿನ ಆಧುನಿಕವಾದ ಶ್ರೀ ಸಾವಿತ್ರಿ, ಶ್ರೀ ಸರಸ್ವತಿ, ಶ್ರೀ ಗಾಯತ್ರಿ ದೇವಿ ತ್ರಿದೇವಿಯ ದೇವಾಲಯವೂ ಇಲ್ಲಿದೆ. ಮುಂದಿನ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ. ಗದಗಿನ ಚಿವಾರಪೇಟೆಯ ಹತ್ತಿರವಿರುವ ಈ ದೇವಸ್ಥಾನ ಶೈವ ಸಂಪ್ರದಾಯಕ್ಕೆ ಸೇರಿದೆ. ಕಲ್ಯಾಣ ಚಾಲುಕ್ಯ ಶೈಲಿಯ ಈ ದೇವಸ್ಥಾನದ ಹೊರಗೋಡೆಯಲ್ಲಿ ಕಲಾತ್ಮಕ ಕೆತ್ತನೆಯ ಉಬ್ಬು ಶಿಲ್ಪಗಳಿದ್ದು, ಇದು ಹೊಯ್ಸಳ ಶೈಲಿಯಿರಬಹುದು ಎಂಬ ಭ್ರಮೆಯನ್ನುಂಟು ಮಾಡುತ್ತಿದೆ. ಕ್ರಿಸ್ತ ಶಕ 1162ರಲ್ಲಿ ನಿರ್ಮಿತವಾದ ಈ ದೇವಸ್ಥಾನವನ್ನು ನಿರ್ಮಿಸಿದ ಶಿಲ್ಪಿ ದೋಜುಗ ಎಂಬುದು ಬಾಗಿಲುವಾಡದ ಶಾಸನದಿಂದ ತಿಳಿದುಬರುತ್ತದೆ. ಗರ್ಭಗುಡಿಯಲ್ಲಿ ಪೀಠಸ್ಥ ಶಿವಲಿಂಗವಿದೆ. ಎದುರಿಗೆ ಬೃಹತ್ ನಂದಿ ಇದೆ. ಬಾಗಿಲುವಾಡದಲ್ಲಿ ಧ್ಯಾನಸ್ಥ ಶಿವನ ಪಂಚಮೂರ್ತಿಗಳಿವೆ. ಪೂರ್ವಕ್ಕೆ ಏಕಾದಶ ರುದ್ರರ ಶಿಲ್ಪದ ಸಾಲಿದೆ. ನವರಂಗವು ನಾಲ್ಕು ಕಂಬಗಳನ್ನೊಳಗೊಂಡಿದ್ದು ಎರಡೂ ದಿಕ್ಕಿನಲ್ಲಿ ಪ್ರವೇಶದ್ವಾರಗಳಿವೆ. ಹೊರಭಿತ್ತಿಯಲ್ಲಿ ಕಾಳಾಮುಖ ಶೈವ ಸಿದ್ಧಾಂತವನ್ನು ಸಾರುವ ಪ್ರಮುಖ ಶಿಲ್ಪಗಳಿವೆ. ಹಲವು ಕುಬೇರ ಶಿಲ್ಪಗಳು ಫಲಕಗಳಲ್ಲಿವೆ. ಸಿಂಹವನ್ನು ಇರಿಯುತ್ತಿರುವ ಸಳ, ಭೂವರಾಹ ನರಸಿಂಹ, ನೃತ್ಯ ಮಾಡುವ ಕಾಳಿ, ವೇಣುಗೋಪಾಲ, ನಗ್ನ ಸ್ತ್ರೀ ಭೈರವ, ವೀರಭದ್ರ ಮುಂತಾದ ಕೆತ್ತನೆಗಳು ಆಕರ್ಷಕವಾಗಿವೆ. ಹೊಯ್ಸಳ ಅಂದಾಗ ನೀವು ಕೇಳಿದ್ದೀರಾ? ಹೊಯ್ಸಳ ಅಂದಾಗ ಅವನು ಒಂದು ಸಿಂಹವನ್ನು ಕೊಲ್ಲುವ ದೃಶ್ಯ ಅದು ಇದೆಯಲ್ಲ, ಅದು ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್.
ಇನ್ನು ಮುಂದಿನ ದೇವಸ್ಥಾನ ರಾಮೇಶ್ವರ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇಲ್ಲಿ ಫೋಟೋ ಇದೆ ನೋಡಿ. ಸೋಮೇಶ್ವರ ದೇವಸ್ಥಾನದ ಎದುರಿಗೆ ಇರುವ ರಾಮೇಶ್ವರ ದೇವಸ್ಥಾನವಿದೆ. ಭಾಗಶಃ ಬಿದ್ದು ಹೋಗಿದ್ದರೂ ಅಪೂರ್ವ ಶಿಲ್ಪಕಲೆಗಳ ಆಕರ್ಷಕ ಗೋಪುರವಾಗಿದೆ. ಗರ್ಭಗೃಹದಲ್ಲಿ ಈಶ್ವರಲಿಂಗವಿದೆ. ಬಾಗಿಲುವಾಡದಲ್ಲಿ ಗಜಲಕ್ಷ್ಮಿ ಇದ್ದರೆ ಅಂತರಾಳದ ಬಾಗಿಲುವಾಡದಲ್ಲಿ ತ್ರೈಪುರುಷರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಿಲ್ಪಗಳೊಂದಿಗೆ ಜಾಲಂಧ್ರಗಳಿವೆ. ಬಾಗಿಲುವಾಡದಲ್ಲಿ ಲಕ್ಷ್ಮೀ ಸರಸ್ವತಿ ಶಿಲ್ಪಗಳಿವೆ. ಬೆಟಗೇರಿಯ ಬೃಹತ್ ವೀರಗಲ್ಲುಗಳು. ಮಲ್ಲರಾಯನ ಕಟ್ಟೆ ಮತ್ತು ವೀರಗಲ್ಲುಗಳು ಬೆಟಗೇರಿ. ಕರ್ನಾಟಕದ ವೀರ ಪರಂಪರೆಗೆ ಗದಗ ಬೆಟಗೇರಿಯು ಹೊರತಾಗಿಲ್ಲ. ಗ್ರಾಮ ರಕ್ಷಣೆ ಹಾಗೂ ಮಹಿಳೆಯರ ಮಾನರಕ್ಷಣೆಗಾಗಿ ಹೋರಾಡಿ ಮಡಿದ ವೀರರ ಸ್ಮಾರಕವಾಗಿ ನಿಲ್ಲಿಸಿದ ವೀರಗಲ್ಲುಗಳ ಸಮೂಹವೇ ಇಲ್ಲಿದೆ. ಇದು ಬೆಟಗೇರಿಯಲ್ಲಿದೆ. ಮಲ್ಲರಾಯನ ಕಟ್ಟೆಯಲ್ಲಿ ಒಂದು ಕಡೆ 16 ವೀರಗಲ್ಲುಗಳು ಇರುವುದು ಗಮನೀಯ. ಅವುಗಳಲ್ಲಿ ಸುಮಾರು 15 ವೀರಗಲ್ಲುಗಳು ರಾಷ್ಟ್ರಕೂಟರ ಕಾಲದ್ದಾಗಿವೆ. ಒಂದೆಡೆ ಇಷ್ಟೊಂದು ಪ್ರಮಾಣದ ರಾಷ್ಟ್ರಕೂಟರ ಕಾಲದ ವೀರಗಲ್ಲುಗಳು ಕರ್ನಾಟಕದ ಬೇರೆಲ್ಲೂ ಗೋಚರಿಸುವುದು ಅಪರೂಪ. ಇನ್ನು ಗದುಗಿನ ಪುರಾತತ್ವ ವಸ್ತು ಸಂಗ್ರಹಾಲಯ. ಈ ಸಂಗ್ರಹಾಲಯವು ಗದಗ ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿದೆ. ಒಳಗೆ ನೂರಾರು ಅಪರೂಪದ ಮೂರ್ತಿಗಳು, ಪಳೆಯುಳಿಕೆಗಳು, ಇತಿಹಾಸದ ಪರಿಕರಗಳಿವೆ. ಹೊರಗೆ ನೋಡುಗರಿಗೆ ಕಾಯುತ್ತಿರುವ ವೀರಗಲ್ಲು ಕ್ರಿಯಾ ಜ್ಞಾನಶಕ್ತಿ ಪಂಡಿತರು ತ್ರಿಮೂರ್ತಿ ರೂಪ ಶಿವಲಿಂಗವನ್ನು ಪೂಜಿಸುತ್ತಿರುವುದು ಈ ಸಂಕಲ್ಪಕ್ಕೆ ಸೂರ್ಯ ಸಾಕ್ಷಿಯಾಗಿ, ವೃಷಭ ಸಾಕ್ಷಿಯಾಗಿ ಇಬ್ಬರು ಮಹಿಳೆಯರು ಸಂಕಲ್ಪಿಸಿಕೊಳ್ಳುತ್ತಿರುವುದು, ಉಮಾಮಹೇಶ್ವರರು ಅಥವಾ ದುರ್ಗೆ, ಮಹಾವೀರ ಮತ್ತು ಸಪ್ತಮಾತೃಕೆಯರ ಮುಂತಾದ ಮೂರ್ತಿಗಳಿವೆ. ನಮ್ಮ ಪುರಾತತ್ವ ಇಲಾಖೆಯು ಇವೆಲ್ಲ ಪಳೆಯುಳಿಕೆಗಳು ಎಲ್ಲಿ ಹೋಗದೇ ಇರಲಿ ಅಂತೇಳಿ ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಿದೆ. ಮುಂದಿನದಾಗಿ ಈ ಮಠ ನೋಡುತ್ತಲೇ ಹೇಳುತ್ತೀರಿ, ತೋಂಟದಾರ್ಯ ಮಠ. ಎಲ್ಲರಿಗೂ ಖುಷಿಯಿಂದ ಹೇಳಲು ಇಷ್ಟಪಡ್ತೀರಿ ಅಂತ ಗೊತ್ತು. ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಸಾಹಿತ್ಯ ಆರಾಧಕರು, ಧರ್ಮನಿಷ್ಠರೂ ಆಗಿ ಪ್ರಖ್ಯಾತರಾಗಿದ್ದವರು. ಗದುಗಿನ ಶ್ರೀ ತೋಂಟದಾರ್ಯ ಮಠವು ಕೆಳದಿಯ ಕಾಲಕ್ಕೆ ವಿಶೇಷ ಆದರಕ್ಕೆ ಒಳಗಾಗಿತ್ತು. ಕೆಳದಿಯ ಮೊದಲನೇ ಬಸಪ್ಪನಾಯಕನ ಮಗ ಕೆಳದಿ ವೀರಭದ್ರನಾಯಕ ಮತ್ತು ಅವನ ಎರಡನೆಯ ಹೆಂಡತಿ ಮಲ್ಲಮ್ಮಾಜಿಯವರು ಮಾಡಿಸಿಕೊಟ್ಟ ಈ ಪಾದುಕೆಗಳು ಮತ್ತು ದೇಗುಲದ ಕಳಶಗಳು, ಕೆಳದಿ ಅವಶೇಷಗಳು, ಪಾದುಕೆಗಳಲ್ಲಿನ ವೀರಭದ್ರನಾಯಕ ಮತ್ತು ಮಲ್ಲಮ್ಮಾಜಿಯವರ ಉಬ್ಬು ಚಿತ್ರಗಳು, ಶಾಸನ ಲಿಪಿಗಳು ಮತ್ತು ಆಸಕ್ತಿಯಿಂದ ಕೂಡಿ ಗಮನ ಸೆಳೆಯುವಂತಿವೆ. 12ನೇ ಶತಮಾನದ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಚದುರಿ ಹೋದ ಶರಣರ ವಚನದ ಕಟ್ಟುಗಳನ್ನು ಸಂಗ್ರಹಿಸಿ ಕಾಲಾನುಕಾಲಕ್ಕೆ ಪ್ರತಿ ಮಾಡುತ್ತಾ ಬಂದ ಈ ಮಠವು ಶರಣರ ವಚನಗಳು ಇಂದಿಗೂ ಸಿಗುವಂತಾಗಿರುವುದು ಈ ಮಠದ ಕಾಣಿಕೆ ಮತ್ತು ವಿಶೇಷ. ಉತ್ತರಾಧಿಕಾರಿಗಳಾಗಿ ನಾಗನೂರು ರುದ್ರಾಕ್ಷಿಮಠದ ಶ್ರೀ ಸಿದ್ದರಾಮ ಸ್ವಾಮಿಗಳು ನೇಮಕಗೊಂಡು ಮಠದ ಸಕಲ ಕೈಂಕರ್ಯಗಳು ಮುನ್ನಡೆಯುತ್ತಿವೆ. ಎಲ್ಲ ರೀತಿಯ ಶೈಕ್ಷಣಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಗಳು ಪೂರ್ವಯೋಜಿತವಾಗಿ ನೆರವೇರುತ್ತಿವೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ವೀರೇಶ್ವರ ಪುಣ್ಯಾಶ್ರಮ. ಪೂಜ್ಯ ಶ್ರೀ ಹಾನಗಲ್ ಕುಮಾರ ಸ್ವಾಮಿಗಳವರ ಕರುಣೆಯ ಕಂದರಾಗಿ ಬೆಳೆದ ಪೂಜ್ಯ ಶ್ರೀ ಪಂಚಾಕ್ಷರಿ ಗವಾಯಿಗಳವರಿಂದ ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಸ್ಥಾಪಿತವಾಯಿತು. ಇವರಿಂದ ಅಸಂಖ್ಯಾತ ದೀನರು, ಅನಾಥರು, ಅಂಧರು ಮತ್ತು ತಮ್ಮ ಬದುಕಿಗೆ ಬೆಳಕನ್ನು ಕಂಡುಕೊಂಡಿದ್ದಾರೆ. ಈಗ ನೂರಾರು ಅನಾಥ ಅಂಧ ಮಕ್ಕಳಿಗೆ ಅನ್ನ, ಆಶ್ರಯ, ಅರಿವು ನೀಡಿ ಸಲಹುತ್ತಿರುವ ಪೂಜ್ಯ ಪಂಡಿತ ಡಾಕ್ಟರ್ ಪುಟ್ಟರಾಜರು ಸ್ವತಃ ಕವಿ. ಗವಾಯಿಗಳವರು ಆಸ್ಥಾನ ವಿದ್ವಾನ್ ಎನಿಸಿಕೊಂಡ ಅಪ್ರತಿಮ ಸಂಗೀತಜ್ಞರು. ಎಲ್ಲ ರೀತಿಯ ಸಂಗೀತ ವಾದ್ಯಗಳನ್ನು ಭಿನ್ನ ಭಿನ್ನ ಶೈಲಿಯಲ್ಲಿ ನುಡಿಸಿ ಪ್ರಸಿದ್ಧರಾಗಿದ್ದವರು. ಇನ್ನು ಮುಂದಿನದಾಗಿ ಜಾಮಿಯಾ ಮಸೀದಿ. ಕೆಲವು ಕಾಲ ವಿಜಯಪುರದ ಆದಿಲ್ ಶಾಹಿಗಳ ಆಡಳಿತಕ್ಕೆ ಒಳಪಟ್ಟ ಈ ನಗರದಲ್ಲಿ ಅನೇಕ ಮಸೀದಿಗಳು, ದರ್ಗಾಗಳು ಇವೆ. ದಿಲೇರ್ ಖಾನ್ ಎಂಬ ಔರಂಗಜೇಬನ ಸೇನಾನಿ ಕಟ್ಟಿಸಿದನೆಂದು ಹೇಳಲಾಗುವ ಒಂದು ಕರಿಕಲ್ಲಿನ ಆಕರ್ಷಕ ಮಸೀದಿ ನಗರದ ಜವಳಿ ಬಜಾರ ಭಾಗದಲ್ಲಿ ಇದೆ. ಗದಗಿನ ವಿಶೇಷವೇನೆಂದರೆ ಜಾಮಿಯಾ ಮಸೀದಿ, ಶ್ರೀ ವೀರನಾರಾಯಣ ಗುಡಿ ಹಾಗೂ ತ್ರಿಕೂಟೇಶ್ವರ ದೇವಸ್ಥಾನಗಳಿಗೆ ಸಂಬಂಧಿಸಿದಂತೆ ಒಂದೇ ಟ್ರಸ್ಟ್ ಇದೆ. ಇದು ಉಲ್ಲೇಖಾರ್ಹ. ಹೀಗಾಗಿ ಗದಗಿನ ನೆಲ ನಿಜವಾಗಿಯೂ ಸರ್ವ ಜನಾಂಗದ ಶಾಂತಿಯ ತೋಟವೇ ಸರಿ. ಇನ್ನು ಮುಂದಿನದಾಗಿ ಚರ್ಚ್. ರೆ. ಕ್ಯಾನನ್ ಸಿಸಿಲ್ ಎಸ್. ರೆವಿಂಗ್ಟನ್ನರಿಂದ 1901ರಲ್ಲಿ ಸ್ಥಾಪಿತವಾದ SPG church May 2000ರಂದು ತನ್ನ ಶತಮಾನೋತ್ಸವವನ್ನು ಆಚರಿಸಿಕೊಂಡಿದೆ. ಬೆಟಗೇರಿಯಲ್ಲಿಯ ಬಾಸೆಲ್ ಮಿಷನ್ ಚರ್ಚ್ ಹಾಗೂ ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳು ಕ್ರಿಶ್ಚಿಯನ್ ಬಂಧುಗಳ ದೇವಾರಾಧನೆ, ಆತ್ಮೋಜ್ಜೀವಿಕ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿವೆ. ಮುಂದಿನದಾಗಿ ಶಿವಾನಂದ ಮಠ.
ಸಿದ್ಧಾರೂಢ ಪರಂಪರೆಯ ಶ್ರೀ ಶಿವಾನಂದ ಮಠ ಜಿಜ್ಞಾಸುಗಳ ಆಧ್ಯಾತ್ಮಿಕ ಹಸಿವು ತಣಿಸುವಲ್ಲಿ ಹೆಸರುವಾಸಿಯಾಗಿದೆ. ಸದ್ಯದ ಪೂಜ್ಯ ಅಭಿನವ ಶ್ರೀ ಶಿವಾನಂದ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಈ ಮಠವು ಶೈಕ್ಷಣಿಕವಾಗಿಯೂ ಪ್ರಗತಿ ಸಾಧಿಸಿದೆ. ಪ್ರಾಣಿ ಸಂಗ್ರಹಾಲಯ ಬಿಂಕದಕಟ್ಟಿ. 18.21 ಹೆಕ್ಟೇರ್ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಪ್ರಾಣಿ ಸಂಗ್ರಹಾಲಯ 1972ರಲ್ಲಿ ಶ್ರೀ ಕೆ. ಎಚ್. ಪಾಟೀಲ್ ಅರಣ್ಯಧಾಮ ಪ್ರಾರಂಭವಾಯಿತು. ದೇಶದ ಬೇರೆ ಬೇರೆ ಪ್ರಾಣಿ ಸಂಗ್ರಹಾಲಯದ ವನ್ಯಪ್ರಾಣಿಗಳನ್ನು, ಪಕ್ಷಿಗಳನ್ನು ತರಿಸಿಕೊಂಡು ಪ್ರಾರಂಭವಾದ ಈ ಸಂಗ್ರಹಾಲಯ ಇಂದು ಅನೇಕ ವನ್ಯಪ್ರಾಣಿ ಪಕ್ಷಿಗಳು ಇಲ್ಲಿವೆ. ಕೆಲವು ನಶಿಸಿ ಹೋಗುತ್ತಿರುವ ಪಕ್ಷಿ ಸಂಕುಲಗಳನ್ನು ಸಾಂಬಾರು ಮೃಗ, ಚುಕ್ಕೆ ಜಿಂಕೆಗಳಿರುವ ಹೈನಾ, ಮೊಸಳೆ, ಸೀಲ್ಗಾಯಿ, ಕಪ್ಪು ಕರಡಿ, ನರಿ ಮುಂತಾದ ಪ್ರಾಣಿಗಳನ್ನು ಹೊಂದಿರುವ ಬಿಂಕದಕಟ್ಟಿ ಪ್ರಾಣಿ ಸಂಗ್ರಹಾಲಯ ಸುಂದರ ಉದ್ಯಾನವನ್ನು ಹೊಂದಿದ್ದು ಪ್ರೇಕ್ಷಣೀಯ ವಿಹಾರ ತಾಣವಾಗಿದೆ. ಸಾಲುಮರದ ತಿಮ್ಮಕ್ಕ ಸಸ್ಯೋದ್ಯಾನ ಬಿಂಕದಕಟ್ಟಿ. ಗದಗಿನ ಭೀಷ್ಮಕೆರೆ 116 ಅಡಿ ಎತ್ತರದ ಬಸವಣ್ಣ. ಗದಗ ಬೆಟಗೇರಿ ನಗರದ ಜೀವನಾಡಿಯಾಗಿರುವ ಭೀಷ್ಮಕೆರೆ ತುಂಬಾ ಪ್ರಾಚೀನವಾದದ್ದು. ಈ ಕೆರೆಯ ಒಟ್ಟು 103 ಎಕರೆ ಕ್ಷೇತ್ರದ ಅಭಿವೃದ್ಧಿ ಕಾರ್ಯ ಕೈಗೆತ್ತಿಕೊಂಡಿದ್ದು, ಈಗಾಗಲೇ 44 ಎಕರೆ ಕ್ಷೇತ್ರದಲ್ಲಿ ಹೂಳೆತ್ತುವ ಕಾರ್ಯ ಪೂರ್ತಿಗೊಂಡಿದೆ. 1.90 ಕಿಲೋ ಮೀಟರ್ ಉದ್ದದ ಜಾಗಿಂಗ್ ಪಥ ನಿರ್ಮಾಣವಾಗಿದೆಯಲ್ಲದೆ ಪಕ್ಷಿಗಳನ್ನಾಕರ್ಷಿಸಲು ಎರಡು ನಡುಗಡ್ಡೆಗಳು ನಿರ್ಮಾಣವಾಗಿವೆ. ಕೆರೆಯ ಸುತ್ತಲೂ ನೆಟ್ಟಿರುವ ಹೂವು ಗಿಡಗಳು, ವಿಶ್ರಾಂತಿಗಾಗಿ ನಿರ್ಮಿಸಿದ ಆಸನಗಳು, ಸಂಜೆ ಕೆರೆಯನ್ನು ವಿಶಿಷ್ಟ ಕಾಂತಿಯಲ್ಲಿ ಮೀಸುವ ದೀಪಗಳಿಂದಾಗಿ ಕೆರೆ ಆಕರ್ಷಣೀಯವಾಗಿದೆ. ಕೆರೆಯ ಅಭಿವೃದ್ಧಿಯ ಕಾರ್ಯ ಮುಂದುವರೆದಿದ್ದು, ಕೆರೆಯ ಆವರಣದಲ್ಲಿ ವಾಹನ ನಿಲುಗಡೆ, ಶೌಚಾಲಯ, ಕುಡಿಯುವ ನೀರಿನ ಸೌಕರ್ಯ, ಬಾಲವನ, ನೀರಿನ ಕಾರಂಜಿ ಇತ್ಯಾದಿ ಸೌಕರ್ಯಗಳನ್ನೊದಗಿಸುವ ಯೋಜನೆ ಇದೆ. ಒಟ್ಟಾರೆಯಾಗಿ ಭೀಷ್ಮಕೆರೆ ಒಂದು ಪ್ರವಾಸಿ ಆಕರ್ಷಣೀಯ ಕೇಂದ್ರವಾಗಿದೆ. ಭೀಷ್ಮಕೆರೆಯ ಬೋಟಿಂಗ್ ಹೀಗಿದೆ.